ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi ಟೈಲರ. ನೋಡಿ ಫ್ರೆಂಡ್ಸ, ಇವತ್ತು ನೋಡಿ ನೋಡಿ ಇಷ್ಟು ಬ್ಲೌಸು, ಇದೆಲ್ಲ ಬ್ಲೌಸು ಫ್ರೆಂಡ್ಸ್. ಇದು ಬ್ಲೌಸು ಲೈನಿಂಗ್ ಬ್ಲೌಸ್, ಎಲ್ಲ ಬ್ಲೌಸು ಒಂದು 6 ಬ್ಲೌಸ್ ಇದೆ ಫ್ರೆಂಡ್ಸ್. ಇದೆಲ್ಲ ಬ್ಲೌಸು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಇದು. ಅದಕ್ಕಿಂತ ಮೊದಲು ನಾನು ನಿಮ್ಗೆ ಇದು ಬ್ಲೌಸು ತೋರಿಸಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಲಾಸ್ಟಲ್ಲಿ ಫುಲ್ ಕಂಪ್ಲೀಟ್ ಆದಮ್ಯಾಗ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ವಿಡಿಯೋ ಮಾಡತ್ತೀನಿ ಫ್ರೆಂಡ್ಸು. ನೋಡಿ, ಇದು ಬ್ಲೌಸು 20 ತಾರೀಕು ಒಳಗಡೆನೆ ಕೊಡಬೇಕು ನಾನು. ಅವ್ರ ಕಸ್ಟಮರ್ಸು ನಂಗೆ ಫೋನ್ ಹಚ್ಚಿ ಕೇಳಿದ್ರು, ಮದುವೆ ಫಂಕ್ಷನ್ದಾಗ ಹಾಕೊಳ್ಳೋ ಬ್ಲೌಸ್ ಅವರಿ, ಹಿಂಗೆ ರೀ ನಮ್ಗೆ ಒಂದು 4 ದಿನದಾಗ ರೆಡಿ ಮಾಡಿ ಕೊಡಬೇಕು ಅಂಥೇಳಿ ಕೇಳಿದ್ರು ನನಗೆ. ಆಯ್ತು ರೀ ಸರಿ ಅಂತೇಳಿ ತೊಗೊಂಡು ಬಾ ಅಂತಂದೆ. ಯಾಕಂದರೆ ಫ್ರೆಂಡ್ಸ, ಇವರು ನನಗೆ ಒಂದು 4 ವರ್ಷದಿಂದ ಪರಿಚಯ ಇವರು. ಅವಾಗಿನ ಹಿಡ್ಕೊಂಡು ನನ್ನ ಹತ್ರನೇ ಬ್ಲೌಸು ತಂದು ಹಾಕೋದು ಇವರು. ಎಷ್ಟೇ ಗ್ರ್ಯಾಂಡಾಗಿ ಮದ್ವೆದು ಫಂಕ್ಷನ್ದು ಯಾವುದೇ ಬ್ಲೌಸ್ ಇರಲಿ ನನ್ನ ಹತ್ರನೇ ಇವರು ಸ್ಟಿಚಿಂಗ್ ಮಾಡಿಸೋದು. ಮತ್ತು ಏನು ಇವ್ರದ್ದು ಕಿರಿಕಿರಿ ಇಲ್ಲ, ಕಸ್ಟಮರ್ಸು ಭಾರಿ ಸಿಂಪಲ್ಲು, ರೌಂಡ್ ನೆಕ್ಕು ಮತ್ತು ಡಿಸೈನ್ಸ್ ಏನು ಅಷ್ಟು ಡಿಸೈನ್ಸ್ ಹೊಲಿಸಿ ಉಟ್ಕೊಳ್ಳಲ್ಲ ಇವರು. ತುಂಬ ಸಿಂಪಲ್ಲಿ ರೌಂಡ್ ನೆಕ್ಕು ಮತ್ತು ಮೀಡಿಯಮ್ ಸ್ಲೀವು ಅಷ್ಟೇ ಉಟ್ಕೋತಾರೆ ಇವರು ಬ್ಲೌಸು. ಹಾಗಾಗಿ ಡಿಸೈನ್ಸ್ ಏನು ನಾವು ಹೊಲಿಯಲ್ಲ ಅಂತ ಹೇಳಲ್ಲ. ಎಲ್ಲ ಬ್ಲೌಸ್ ಎಲ್ಲ ಯಾವುದೇ ಡಿಸೈನ್ ತಂದು ಕೊಟ್ಟರು ನಾನು ಸ್ಟಿಚಿಂಗ್ ಮಾಡ್ತೀನಿ. ಇವರು ಆ ಥರ ಉಟ್ಕೋತಾರೆ. ಮತ್ತು ಏನರ ಸ್ವಲ್ಪ ಮಿಸ್ಟೇಕ್ ಆದರೂ ಅವರು ಅಷ್ಟೊಂದು ಏನು ಗೋಜ್ ಮಾಡಲ್ಲ. ಇಲ್ರಿ ಸರಿ ರೀ, ಇದು ಸ್ವಲ್ಪ ಇದು ಆಗ್ಯದ, ಫಿಟ್ಟಿಂಗ್ ಕರೆಕ್ಟಾಗಿಲ್ಲ, ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡಿಕೊಡ್ರಿ ಅಂಥೇಳಿ ಹೇಳ್ತಾರೆ. ಮತ್ತು ಏನರ ಒಂದು ಸ್ವಲ್ಪ ಪ್ರಾಬ್ಲಮ್ ಆದರೆ ಅದು ಸರಿ ಮಾಡಿಕೊಡ್ರಿ ಅಂತಾರೆ, ನಾನು ಸರಿ ಮಾಡಿಕೊಡ್ತೀನಿ. ಆಯಿತು ಅಷ್ಟೇ ಫ್ರೆಂಡ್ಸ, ಏನೂ ಅಷ್ಟು ಇದು ಮಾಡಲ್ಲ ಇವ್ರು, ನನಗೆ ಗೋಜ್ ಮಾಡಲ್ಲ. ಸರಿಯಾಗಿ ಬ್ಲೌಸು ಸರಿಯಾಗಿ ಆಗ್ತಾವೆ ಇವರು, ಹಾಗಾಗಿ ನನ್ನ ಬಳಿನೇ ತಂದು ಹಾಕ್ತಾರೆ ಇವರು. ಇವಾಗ ನೋಡಿ, ಇದು ಇಷ್ಟು ಬ್ಲೌಸು ಅವ್ರದ್ದು ಮನೆಯಾಗ ಬೇರೆ ಬೇರೆ ಅವ್ರದ್ದು ಮನ್ಯಾಗ ಬೇರೆ ಬೇರೆ ಮೆಂಬರ್ಸ್ದು ಅಳತಿ ಬ್ಲೌಸು, ಒಬ್ಬರದೇ ಅಲ್ಲ ಇದು. ಅವರು ಮನೆಯೊಳಗೆ ಬೇರೆ ಬೇರೆ ಮೆಂಬರ್ಸ್ದು ಬೇರೆ ಬೇರೆ ಅಳತಿ ಬ್ಲೌಸ್ ಅವ. ಎಲ್ಲರೂ ಒಟ್ಟಿಗೆ ನನ್ನ ಹತ್ರನೇ ತಂದು ಹಾಕ್ಯಾರ ಬ್ಲೌಸ್ ಇದು. ನೋಡಿ ಫ್ರೆಂಡ್ಸ್, ಇದೊಂದು ಬ್ಲೌಸು. ಇದನ್ನು ಏನಿಲ್ಲ, ಸಿಂಪ್ಲಿ ರೌಂಡ್ ನೆಕ್ಕು ಮತ್ತು ಇದು ಹಾಫ್ ಸ್ಲೀವ್ ಅದ ಫ್ರೆಂಡ್ಸ. ಇದೊಂದು ಬ್ಲೌಸು. ಇದಕ್ಕೂ ಅಷ್ಟೇ ಲೈನಿಂಗ್ ಅವರೇ ತಂದು ಕೊಟ್ಟಾರ ನೋಡಿ. ಅದೊಂದು ಬ್ಲೌಸು, ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದು ಒಂದು ಬ್ಲೌಸ್, ಇದಕ್ಕೂ ಲೈನಿಂಗ್ ತಂದು ಕೊಟ್ಟಾರ. ಇದು ಏನದಲ್ಲ, ಇದು ಕಟೋರಿ ಬ್ಲೌಸು. ಇದು ಮೀಡಿಯಮ್ ಸ್ಲೀವ್, ಎಷ್ಟು 7 ಇಂಚಿದು ಸ್ಲೀವಿಂದು ಕಟೋರಿ ಬ್ಲೌಸು, ರೌಂಡ್ ನೆಕ್ಕು. ಮತ್ತೇನೂ ಇಲ್ಲ ಫ್ರೆಂಡ್ಸ, ಇದು ಡಿಸೈನ್ಸ್ ಇಲ್ಲ ಅಷ್ಟೇ. ಮತ್ತು ಬ್ಯಾಕ್ ನೆಕ್ಕಿಗೆ ಡೌರಿ. ಇದು ನೋಡಿರಿ ಫ್ರೆಂಡ್ಸ್, ಇದು ಎರಡು ಬ್ಲೌಸು.
ಇದನ್ನೂ ಅಷ್ಟೇ ಫ್ರೆಂಡ್ಸ್ ನೋಡಿ, ಇದಕ್ಕೂ ಲೈನಿಂಗ್ ತಂದು ಕೊಟ್ಟಾರ ಅವರು. ಸೇಮ್ ಎರಡು ಒಂದೇ ಕಲರ್ ಇರೋದ್ರಿಂದ ಸೇಮ್ ಲೈನಿಂಗ್ ತಂದು ಕೊಟ್ಟಾರ. ಇದು ಎರಡು ಬ್ಲೌಸು, ಇದು ರೌಂಡ್ ನೆಕ್ಕು ಮತ್ತು ಇಷ್ಟು 3/4 ಸ್ಲೀವು, ಮತ್ತು ಬ್ಯಾಕ್ ಅಷ್ಟೇ ರೌಂಡ್ ನೆಕ್ಕಿಗೆ ಡೋರಿ, ಮತ್ತೇನು ಡಿಸೈನ್ಸ್ ಇಲ್ಲ. ಇದು ಎರಡು ಬ್ಲೌಸ್ ಫ್ರೆಂಡ್ಸು. ಇದು ಒಬ್ಬರು, ಇದು ನೋಡಿ, ಇದು ಒಬ್ಬರು ಬ್ಲೌಸ್ ಫ್ರೆಂಡ್ಸ್. ನೋಡಿ, ಇದಕ್ಕೂ ಅಷ್ಟೇ ಲೈನಿಂಗ್ ತಂದು ಕೊಟ್ಟಾರ. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಅದ, ಲೈನಿಂಗು ಮ್ಯಾಚ್ ಆಗಲ್ಲ, ಆದರೂ ಪರವಾಗಿಲ್ಲ. ಇದು ಸ್ವಲ್ಪ ಪಿಂಕು ಜಾಸ್ತಿ ಅದ, ಇದು ಸ್ವಲ್ಪ ಲೈಟ್ ಅದ ಲೈನಿಂಗು. ಇರಲಿ ಪರವಾಗಿಲ್ಲ, ನಡೀತದೆ, ಏನು ಅನಿಸಲ್ಲ, ಅದು ಬೇರೆ ಅನಿಸಲ್ಲ. ಇದು ಒಂದು ಬ್ಲೌಸ್ ಫ್ರೆಂಡ್ಸು. ಇವು ಎರಡು ಬ್ಲೌಸ್ ಏನವಲ್ಲ, ಇದು ಒಬ್ಬರದು ಫ್ರೆಂಡ್ಸು, ಎರಡು ಬ್ಲೌಸು. ಇದು ಎರಡು ಬ್ಲೌಸ್ ಒಬ್ಬರದು ಫ್ರೆಂಡ್ಸು. ಮತ್ತು ಇದು ಒಬ್ಬರದು, ಇದು ಒಬ್ಬರದು ಫ್ರೆಂಡ್ಸು. ಇದು ಅವ್ರದ್ದು ಇಷ್ಟು ಇದು ಬ್ಲೌಸ್ ಅವಲ್ಲ, 5 ಬ್ಲೌಸ್ ಅವಲ್ಲ, ಇವ್ರದ್ದಲ್ಲ ಫ್ರೆಂಡ್ಸು, ಇದು ಬೇರೆ ಒಬ್ಬರದು. ಇದನ್ನು ಇವತ್ತೇ ರೆಡಿ ಮಾಡಿಕೊಡ್ಬೇಕು. ಇದು 5 ಬ್ಲೌಸ್ ಅದ ಅವಲ್ಲ ಫ್ರೆಂಡ್ಸು, ಒಂದೇ ಮನೆಯವ್ರದ್ದೇ, ಬೇರೆ ಬೇರೆ ಮೆಂಬರ್ಸು ಅಳತಿ ಬ್ಲೌಸ್ ಇದು. ಎಷ್ಟು ಬ್ಲೌಸ್ ನೋಡಿ ಫ್ರೆಂಡ್ಸು, ಎಷ್ಟು ಬ್ಲೌಸು ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡಿ ನಾನು ನಿಮ್ಗೆ ಲಾಸ್ಟಲ್ಲಿ ಪೂರ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋನ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಬಾಯ್, ನಮಸ್ಕಾರ.